ಹ್ಞೂ, ಮನೆ ತರಕಾರಿ ಗಿರ್ಕಾರಿ ಏನಾದ್ರು ಬೇಕಾ ಚಿನ್ನು?
ಓಡ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ, ಏನಾದ್ರು ಇದ್ದಾವ ನೋಡ್ಕೊತೀನಿ, ಫ್ರಿಜ್ಜಲ್ಲಿ ನೋಡ್ಕೊಂಡು ಹೇಳ್ತೀನಿ.
ಸರಿ, ಮಾಡ್ತೀನಿ ಬಿಡು ಸಂಜೆ ಮೇಲೆ. ಡ್ಯೂಟಿಯಿಂದ ಓಡ್ತೀನಲ್ಲ, ಆಗ ಫೋನ್ ಮಾಡ್ತೀನಿ, ಹೇಳಿವೆ ನೋಡ್ಕೊ ಏನೇನು ಬೇಕು ಅಂತ. ಆಮೇಲೆ ಟ್ಯೂಷನಿಂದ ಎರಡು ಗಂಟೆ ಕರ್ಕೊಂಡು ನೋಡು ಅವನ್ನ.
ಹ್ಞೂ ಸರಿ ಕಣ್ರಿ, ಆಯಿತು. ಹ್ಞೂ ಕರ್ಕೊ ಬರ್ತೀನಿ ಬಿಡಿ.
ಸರಿ, ಮತ್ತೆ ಹೋಗೋಳಕ್ಕೆ ಬರ್ತೀನಿ ನಾನು.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಮನೇಲಿ ಯಾರಿದ್ದೀರಾ?
ಹ್ಞೂ ಸರ್, ನೀವೇನು ಸರ್ ಇಲ್ಲಿ?
ಯಾಕಮ್ಮ, ಯಾಕೆ ನೋಡಿ ಸಾಕಾಗ್ತಾ ಇದೆಯಾ? ಯಾಕೆ ಸಾಕು ಮಾಡ್ಕೋತಾ ಇದೀಯ ನೀನು?
ಸರ್, ಇದ್ದಕ್ಕಿದ್ದಂಗೆ ಪೊಲೀಸ್ ಮನೆ ಮಕ್ಳಿಗೆ ಬಂದರೆ ಸಾಕಾಗ್ದ ನೀನು ಖುಷಿ ಅದು ಸರ್.
ನೋಡಮ್ಮ, ಕಮಲಮ್ಮ ಜೈಲಿಂದ ತಪ್ಪಿಸ್ಕೊಂಡಿದ್ದಾಳೆ.
ಹಾಂ, ನಮ್ಮ ಅಮ್ಮ ಜೈಲಿನ ತಪ್ಪಿಸ್ಕೊಂಡಿದ್ದದ?
ಹೌದು, ಅವಳು ತಪ್ಪಿಸ್ಕೊಂಡು ನಮ್ಮ ಕೆಲಸ ಹೋಗೋ ರೀತಿ ಮಾಡಿದ್ದಾಳೆ.
ಸರ್, ಏನು ಹೇಳ್ತಾ ಇದ್ರಿ, ಹೆಂಗ್ ತಪ್ಪಿಸ್ಕೊತು?
ಏನಿಲ್ಲ, ಫೀಲ್ಡಿಗೆ ಬಿಟ್ಟಿದ್ದ ಊಟಕ್ಕೆ ಅಂದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಅದು ಯಾವ ಥರ ತಪ್ಪಿಸ್ಕೊಂಡು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹ್ಞೂ, ಸಿಕ್ಕಲಿ ಅವಳನ್ನ, ಅವಳಿಗೆ ಇನ್ನೂ ಹತ್ತು ವರ್ಷ ಮುಂದೆ ಶಿಕ್ಷೆ ಆಗಬೇಕು, ಆ ಥರ ಮಾಡ್ತೀನಿ ನಾನು. ನಿಜಕ್ಕೂ ಇವಾಗ ಎಷ್ಟು ನಮಗೆ ಪ್ರಾಬ್ಲಮ್ ಆಗಿದೆ ಗೊತ್ತಾ? ಕೆಲಸ ಹೋಗೋ ಪರಿಸ್ಥಿತಿಲಿ ಬಂದಿದೆ ನಮಗೆ, ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಲ್ಲಿ.
ಸರ್, ನಾನು ಏನು ಮಾಡವ ಸರ್? ನಮ್ಮ ಅಮ್ಮಂಗೆ ತಪ್ಪಿಸ್ಕೊಳಕ್ ಹೇಳಿದ್ವಾ? ತಪ್ಪಿಸ್ಕೊ ಅಂತ ಹೇಳಿದ್ನ ಸರ್?
ನೋಡಮ್ಮ, ತಪ್ಪಿಸ್ಕೊಂಡೇನು ಎಲ್ಲೂ ಹೋಗಿರೋದಿಲ್ಲ, ಇಲ್ಲಿಗೆ ಬಂದಿರ್ತಾರೆ ಅಂತ ಬಂದಿದ್ದು. ಕಳ್ಸಮ್ಮ ಹೊರಗಡೆ. ನೋಡಮ್ಮ, ನಮ್ಮೇನು ಅಷ್ಟೊಂದು ದೊಡ್ಡರು ಅನ್ಕೋಬೇಡ ಆಯಿತಾ? ನೀವೆಂತ ಚಾಲಾಕಿದ್ದೀರಾ ಹೂವು ಮಕ್ಕಳು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಮೊದಲು ಕಳಿಸ್ತೀಯಾ ಇಲ್ವಾ?
ಸರ್ ಬನ್ನಿ, ಬೇಕಾದ್ರೆ ಮನೆ ಒಳಗಡೆ ಎಲ್ಲ ನೋಡ್ಕೊಳ್ಳಿ ನೀವು. ನಮ್ಮ ಅಮ್ಮನ ನಾವ್ಯಾಕೆ ಬಂದು ಬಂದರು ನನ್ನ ಮನೆ ಒಳಗೆ ಯಾಕೆ ಸೇರ್ಸನ್ ಸರ್? ನನ್ನ ಈ ಪರಿಸ್ಥಿತಿಗೆ ನಮ್ಮ ಅಮ್ಮನೇ ಕಾರಣ. ನಾನು ಅಚ್ಚುಕಟ್ಟಾಗಿ ನನ್ನ ಗಂಡ ಕೊಟ್ಟು ಬಾಳ್ತಿದ್ದೊಳಗೆ ಹಂಗೆ ಹಿಂಗೆ ಅಂತ ಏನಾರ ಮಗಳು ಒಂದು ಏನಾದ್ರು ತಪ್ಪು ಮಾಡಿದಾಗ ಉಗ್ದಿ ಬುದ್ಧಿ ಹೇಳ್ಬಿಟ್ಟು ಹೋಗವ ನಿನ್ನ ಗಂಡ ಮನೆ ನಿನ್ನ ಬಾಟ ಮಾಡು ಅಂತ ಹೇಳಿದರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿದ್ದಿಲ್ಲ ಸರ್. ನಮ್ಮ ಅಮ್ಮನ ಯಾಕೆ ನಾನು ಮನೆ ಒಳಗೆ ಸೇರಿಸ್ಕೊಳ್ಳೋಣ? ನಾನು ನಿಜಕ್ಕೂ ಸೇರಿಸ್ಕೊಂಡಿಲ್ಲ ಸರ್. ನಾನು ಬಂದು ಬೇರೆ ನಮ್ಮ ಅಮ್ಮ ಅದೆಲ್ಲಿ ಹೋಗಿದ್ದದೋ ಯಾತಕ್ಕೆ ಹೋಗಿದ್ದದೋ ಯಾರು ಗೊತ್ತು, ನನಗಂತೂ ಗೊತ್ತಿಲ್ಲ ಸರ್. ಮಗಿ ನಾಣೆಗೂ ನನಗೆ ಗೊತ್ತಿಲ್ಲ ಸರ್, ಬಂದಿಲ್ಲ ಸರ್. ಬಂದಿದ್ರೆ ನಾನು ನಾನು ಹೇಳೋನು, ಹೋಗು ನೀನು ಹೋಗ್ಬಿಟ್ಟು ನೀನು ಶಿಕ್ಷೆ ಇರೋಷ್ಟು ಅನ್ಭವಿಸ್ಕೊ ಬರೋಗು ಅಂದ್ಬಿಟ್ಟು.
ಸಿಗಲಿ ಸಿಗಲಿ ಅವಳಿಗೆ, ಮಾಡ್ತೀನಿ ಅವಳಿಗೆ. ಅವಳಿಂದ ನನ್ನ ಕೆಲಸ ಹೋಗಿದೆ, ನನಗೆ ಕೆಲಸ ಹೋಗೋ ಪರಿಸ್ಥಿತಿಲಿದ್ದೀನಿ ಗೊತ್ತಾ ನಾನು? ಯಾವ ಥರ ಡ್ಯೂಟಿ ಮಾಡ್ತಾ ಇದ್ದೀರಾ ನೀವು? ಒಂದು ಎಂಟು ಎಣ್ಣೆ ಹೆಂಗ್ಸು ತಪ್ಪಿಸ್ಕೊಂಡು ಹೋಗಿದ್ದಾಳಲ್ಲ ಅಂದ್ಬಿಟ್ಟು ನಮ್ಗೆ ಟಾರ್ಚರ್ ಆಗ್ತಾ ಇದೆ ಅಲ್ಲಿ. ನಿಮ್ಮಮ್ಮ ನೋಡೋದು ತಪ್ಪಿಸ್ಕೊಬಿಟ್ಟು ನಮಗೆ ನಮ್ಗೆ ಕಿರುಕುಳ ಆಗಿದೆ. ಅವಳು ಸಿಗಲಿ, ಅವಳು ಇನ್ನೂ ಹತ್ತರ ಇಪ್ಪತ್ತು ವರ್ಷ ಮುಂದಕ್ಕೆ ಶಿಕ್ಷೆ ಹೋಗಬೇಕು. ಆ ಥರ ನಾನು ಮಾಡಲಿಲ್ಲ ಅಂದರೆ ನೋಡ್ಕೊಳ್ಳಿ.
ಸರ್ ಅದು ಏನಾದ್ರು ಮಾಡ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು ಸರ್. ಹ್ಞೂ ನಿಮ್ದು ಅಮ್ಮಯ್ಯ ಸರ್. ಹ್ಞೂ ನಾನು ಏನು ಮಾಡೋಣ ಸರ್ ಹೇಳಿ ನೀವೇ.
ಇದು ನಿನ್ನ ಗಂಡನ ಮನೆಯಮ್ಮ?
ಹೌದು ಸರ್. ನನಗೆ ಬೇಲ್ ಕೊಟ್ಟು ಕರ್ಕೊ ಬಂದಮೇಲೆ ನನ್ನ ಗಂಡ ಮನೆ ಕಳಿಸ್ಕೊಟ್ರು.
ಸರಿ ಸರಿ, ನಾನು ಹೇಳ್ ಕಳಿಸ್ದಾಗ ಸ್ಟೇಷನ್ ಹತ್ರ ಬರಬೇಕಮ್ಮ ನೀನು ಮಾಹಿತಿ ಕೊಡೋಕ್ಕೆ. ಅಕಸ್ಮಾತ್ ನಿಮ್ಮ ಅಮ್ಮ ಏನಾದ್ರು ಬಂದರೆ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಇಟ್ಕೊಳ್ಳೋಂಗಿಲ್ಲ ನೀನು, ಕಳಿಸ್ಬೇಕು.
ಸರಿ ಸರ್ ಆಯಿತು, ನಾನು ಬಂದ ತಕ್ಷಣ ನಿಮ್ಗೆ ಫೋನ್ ಮಾಡ್ತೀನಿ ಅಕಸ್ಮಾತ್ ಬಂದರೆ. ಬಂದಿಲ್ಲ ನಾನು ಏನು ಮಾಡೋಣ ಸರ್?
ಸರಿ ಸರಿ, ಬಂದರೆ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಇಟ್ಕೋಬೇಡ. ಅವಳನ್ನಂತೂ ಸಿಕ್ಬಿಟ್ರೆ ಎನ್ಕೌಂಟ್ರ್ ಮಾಡಿ ಸಾಯಿಸ್ಬಿಡ್ತೀನಿ ಅವಳನ್ನ. ಸ್ಟುಪಿಡ್, ಅವಳು ಯಾವ ಥರ ಬುದ್ಧಿ ಕಲ್ತಿದ್ದಾಳೆ ಗೊತ್ತಾ? ಅದು ಯಾವ ಮಾಯದಲ್ಲೇ ತಪ್ಪಿಸ್ಕೊಂಡ್ಲು ಅಂತಲೇ ಗೊತ್ತಾಗ್ತಾಯಿಲ್ಲ. ಸ್ಟುಪಿಡ್.
ಸರ್ ಹ್ಞೂ ಸಿಕ್ಕಿಲ್ಲ ಸರ್. ಏನು ಏನ್ಕೊಂಡ್ರು ಕಿನ್ಕೊಂಡ್ರು ಮಾಡಬೇಡಿ ನಮ್ಮ ಅಮ್ಮನ್ನ.
ಎನ್ಕೌಂಟ್ರ್ ಮಾಡೋದಲ್ಲ ಅವಳನ್ನ, ಅವಳು ಯಾವ ಥರ ಮಾಡ್ತೀನಿ ನೋಡ್ತಾ ಇರಿ. ಇವಾಗ ನಮ್ಮ ಕೆಲಸ ಹೋಗ್ತಾ ಇದೆಯಲ್ಲಮ್ಮ, ಏನು ದಾಡಿಯಾಗಿದ್ದು ಮಾಡ್ಬಾರ್ದು ತಪ್ಪು ಮಾಡಿಬಿಟ್ಟು ಬಂದು ನೀನು ಜೈಲ ಕೂತ್ಕೊಂತ ಹೇಳಿದ್ವಾ ನಾವು? ಹಾಂ, ಇವಾಗ ತಪ್ಪಿಸ್ಕೊಂಡು ನಮ್ಮ ಕೆಲಸ ಎಲ್ಲ ಹೋಗ್ತಾ ಇದೆ. ಅವಳನ್ನಂತೂ ನಾವು ಸುಮ್ಮನೆ ಬಿಡಲ್ಲ, ಸಿಗಲಿ ಅದು ಯಾವ ಥರ ಸಿಗ್ತಾಳೆ. ಅವಳಿಗೆ ಸಿಕ್ಕಿದ ಮೇಲೆ ಅವಳಿಗೆ ಕಲಿಸ್ತೀನಿ ನಾವೇನು ಅಂದ್ಬಿಟ್ಟು.
ಹ್ಞೂ ಹ್ಞೂ ಸರಿ ಸರ್, ಆಯಿತು ಸರ್. ದಯವಿಟ್ಟು ಇಲ್ಲಿಂದ ಹೊರಟೋಗಿ ಸರ್. ನನ್ನ ಗಂಡ ಸರಿಯಾಗಿ ನಾನು ಕೊಟ್ಟು ಮಾತಾಡ್ತೇನೆ ಇಲ್ಲ ಸರ್, ನಾನು ಜೈಲಿಂದ ಬಂದೀನಿ ಅಂದ್ಬಿಟ್ಟು ಈಗ ನೀವು ಇಲ್ಲಿ ಬಂದು ನಿಂತಿರೋದು ನೋಡಿದ್ರೆ ಅವರು ಬೇಜಾರು ಮಾಡ್ಕೊತಾರೆ ಸರ್. ಪ್ಲೀಸ್ ಸರ್, ಹೋಗಿ ಸರ್. ದೇವ್ರಣೆಗೂ ನಮ್ಮ ಅಮ್ಮ ಬಂದಿಲ್ಲ ಸರ್. ಬಂದ್ಗಿಂದ್ರೆ ನಾನೇ ಹೇಳ್ತೀನಿ ಸರ್, ನಾನೇ ಫೋನ್ ಮಾಡಿ ಹೇಳ್ತೀನಿ ನಿಮಗೆ, ಹಿಂಗೆ ಬನ್ನಿ ಸರ್, ನಮ್ಮ ಅಮ್ಮ ಬಂದದೆ ಕರ್ಕೊಂಡೋಗಿ ಅಂದ್ಬಿಟ್ಟು. ದೇವ್ರಣೆಗೂ ಬಂದಿಲ್ಲ ಸರ್. ಬಂದರೆ ಯಾಕೆ ಇರ್ಸ್ಕೊಳವ ನಾವು? ನಾನು ಇರ್ಸ್ಕೊಳಕ್ಕಿಲ್ಲ ಸರ್. ಬಂದಷ್ಟು ನಾನು ಫೋನ್ ಮಾಡ್ತೀನಿ. ನಿಮ್ಮ ನಂಬರ್ ನನ್ನ ಹತ್ರ ಐತೆ, ನಾನು ಫೋನ್ ಮಾಡ್ತೀನಿ ಸರ್. ಹೋಗಿ ಸರ್. ನಮ್ಮ ಯಜಮಾನ್ರು ನಾನು ತಪ್ಪು ತಿಳ್ಕೊತಾರೆ.
ನೋಡಮ್ಮ, ನಿನಗೆ ಅವಮಾನ ಆಗುತ್ತೆ ಅಂತ ನಾವು ಬರ್ದೇ ಇರೋಕ್ಕಾಗಲ್ಲ. ನಾವು ತನಿಖೆ ಮಾಡಲೇಬೇಕು. ನಾವು ಈಗ ನಿಮ್ಮಮ್ಮ ತಪ್ಪಿಸ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕಲ್ವಾ? ನಾವು ಹಂಗೆಲ್ಲ ಬರ್ದೇ ಇರೋಕ್ಕಾಗಲ್ಲ. ಚಿನ್ನು, ಇವ್ರು ಯಾಕೆ ಹೋಯ್ದಾರು?
ರೀ, ಡ್ಯೂಟಿಗೆ ಹೋಗ್ತೀನಿ ಅಂದ್ಬಿಟ್ಟು ಹೋದ್ರಿ.
ಅದೇ ಡ್ಯೂಟಿಗೆ ಹೋಗಕ್ಕೆ ಅಂತ ಹೋದೆ. ಯಾರಂಗ ಅಂದ್ರೆ ನಿಮ್ಮ ಮನೆ ಪೊಲೀಸರು ಬಂದಾರೆ ಅಂತ ಅದಕ್ಕೆ ಬಂದೆ. ನಾವೇನು ನೆಮ್ಮದಿಯಾಗಿ ಇರಂಗಿದ್ದದ ಸರ್? ಏನಾಯ್ತು ಸರ್? ನೋಡಪ್ಪ, ನಿಮ್ಮತ್ತೆ ಜೈಲಿಂದ ತಪ್ಪಿಸ್ಕೊಂಡಿದ್ದಾರೆ. ಹಾಂ, ಜೈಲಿಂದ ತಪ್ಪಿಸ್ಕೊಂಡಿದ್ದಾರೆ? ಅಲ್ಲ ಚಿನ್ನು, ಇದ್ಯಾಕೆ ಚಿನ್ನು?
ಕಾಣಕನ್ರಿ, ನಮ್ಮ ಅಮ್ಮನಿಗೆ ಯಾಕೆ ಬೇಕಾಗಿತ್ತು? ಇನ್ನು ಎಷ್ಟು ದಿವಸ, ಇನ್ನೊಂದು ಐದು ವರ್ಷ ಶಿಕ್ಷೆ ಅನ್ಭವಿಸ್ಕೊಂಡು ಬರ್ದಾನೆ ಬಿಟ್ಟು ತಪ್ಪಿಸ್ಕೋಬೇಕು ಅನ್ನೋದು ಏನಿತ್ತು ಜೈಲಿಂದವೇ?
ಏನಪ್ಪ, ಏನೋ ನಿಮ್ಮ ಅತ್ತೆ ಏನಾದ್ರು ಇಲ್ಲಿ ಬಂದಿದ್ದಾರಾ ಕಮಲಮ್ಮ ಅವರು? ಅಯ್ಯ ಸರ್, ಇಲ್ಲ ಸರ್. ಅವ್ರು ಬಂದರು ಯಾರು ಮನೆ ಒಳಗೆ ಸೇರ್ಸಾರ ಸರ್? ನಾವಂತೂ ಮನೆ ಒಳಗೆ ಇರ್ಸ್ಕೊಳಕ್ಕಿಲ್ಲ ಸರ್. ಅವರಿಂದ ಆಗಿರೋ ಅವಮಾನಗಳೇ ಸಾಕು ನನಗೆ. ಏನೋ ನನ್ನ ಮುಗಿ ತಾಯಿಯಾಗಿರಲಿ ಅಂದ್ಬಿಟ್ಟು ಇವಳನ್ನ ಮನೆ ಒಳಗೆ ಸೇರ್ಸ್ಕೊಂಡಿರೋ ಸರ್. ಇಲ್ಲಾಂದ್ರೆ ನನ್ನ ಮನೆ ಒಳಗೂ ಸೇರ್ಸ್ಕೊತಿದ್ದಿಲ್ಲ. ಹ್ಞೂ, ಅಂಥದ್ರಲ್ಲಿ ಅವ್ರನ್ನ ನಾವು ನಮ್ಮ ಪಾಲ್ಗರ್ ಸತ್ತೋದ್ರು ಅಂತ ನಾವು ಅನ್ಕೊಂಡಿರೋದು. ಅದನ್ನ ಅವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ನಾವು. ನೋಡಪ್ಪ, ಏನಾದರೂ ಅವ್ರು ಬಂದರೆ ನಮಗೆ ಮಾಹಿತಿ ಕೊಡಬೇಕು ನೀವು, ಆಯಿತಾ? ನನ್ನ ಫೋನ್ ನಂಬರ್ ಇವಳ ಹತ್ರ ಇದೆ, ನಿನ್ನ ಹೆಂಡತಿ ಹತ್ರ ಇಸ್ಕೊ, ನನಗೆ ಫೋನ್ ಮಾಡು. ಅವಳಿಂದ ನಮ್ಮ ಕೆಲಸ ಹೋಗೋ ಪರಿಸ್ಥಿತಿಗಾಗಿದೆ. ಏನು ಡ್ಯೂಟಿ ಮಾಡ್ತೀರಾ ಅಂದ್ಬಿಟ್ಟು ನಮ್ಮ ಮೇಲೆ ಆಕ್ಷನ್ ತಗೊಳ್ತಾರೆ. ಸರಿ ಸರ್, ಆಯಿತು. ಹ್ಞೂ ನೋಡಮ್ಮ, ಅವಳು ಎಲ್ಲಿದ್ರು ನೀನು ನೋಡೋಕ್ಕೆ ಅಂತ ಬಂದೇ ಬರ್ತಾಳೆ, ಆಯಿತಾ? ಬಂದಾಗಂತೂ ನೀನು ನನಗೆ ನಮಗೆ ಇನ್ಫಾರ್ಮ್ ಮಾಡಲೇಬೇಕು ಅಕಸ್ಮಾತ್ ಬಂದರೆ, ಆಯಿತಾ? ಬಂದರೆ ನೀನು ಇನ್ಫಾರ್ಮ್ ಮಾಡಿಲ್ಲ ಅಂದರೆ ನಿನಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಹೋಗಿ ಜೈಲಲ್ಲಿ ಕೂತ್ಕೋಬೇಕಾಗುತ್ತೆ, ಹುಷಾರು.
ಸರಿ ಸರ್, ಆಯಿತು.
ಇದೇನವ ಇದೇನಿದ್ರಾಗಲೇ ನಮ್ಮ ನೋಟಿಗೆ ನೆಮ್ಮದಿಯಾಗಿರಕ್ಕೆ ಬಿಡಂಗಿಲ್ಲ.
ರೀ, ನಾನೇನು ಬರೋ ಕರೆಯಕ್ಕೆ ಹೋಗಿದ್ನ ಅವ್ರನ್ನ, ಬನ್ನಿ ಮನೆ ಹತ್ರಕ್ಕೆ ಅಂದ್ಬಿಟ್ಟು. ನಾನು ಏನು ಮಾಡಾನೆ? ಅಮ್ಮ ತಪ್ಪಿಸ್ಕೊಬಿಟ್ಟಿದ್ದದಂತಲ್ಲ, ಇನ್ನು ಐದೇ ಐದು ವರ್ಷ ಶಿಕ್ಷೆ ಇದ್ದಿದ್ದು, ಅದು ಮುಗಿಸ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಈಚೆಗೆ ಬರ್ದಾನೆ ಬಿಟ್ಟು ನಮ್ಮಮ್ಮ ಯಾಕೆ ಹಿಂಗೆ ಮಾಡ್ಕತ್ತು? ಥೂ, ಅದೇನು ಮಾಡಬೇಕು ಕಾಣಕ್ಕಂತ ಹೋಗಿಯಪ್ಪ ತಗೆ ತಲೆಗೆಟ್ಟದಂಗೆ ಆಯ್ತು.
ಬಂದ್ಗಿಂದ್ರೆ ಮನ್ಗಿನ ಒಳಗೆ ಸೇರ್ಸ್ಕಿರ್ಸಿಯೇ, ಇನ್ನೇನು ಅಲ್ಲಿ ತಪ್ಪಿಸ್ಕೊ ಬಂದವ್ರೆ ಅಂದ್ರೆ ಇನ್ನೆಲ್ಲಿ ಹೋದರು? ಯಾವುದೇ ಕಾರಣಕ್ಕೂ ಮನ್ಗಿನ ಒಳಗೆ ಸೇರಿಸ್ಬೇಡ ನೀನು. ಬಂದರೂ ಕಳಿಸು, ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾ ಫೋನ್ ಗೀನ್ ಮಾಡಿಬಿಟ್ಟು ಮೊದಲು ಸ್ಟೇಷನ್ಗೆ ಹಾಕ್ಸು, ಸರಿಯಾ? ಆಮೇಲೆ ಸುಮ್ಮನೆ ಅದು ಇದು ಅಂದ್ಕೊಂಡು ಇದು ಮಾಡ್ಕೊಬಿಟ್ಟಿಯೇ.
ಇಲ್ಲಕತ್ತ ಹೋಗಿ. ನಮ್ಮ ಅಮ್ಮ ಯಾಕೆ ಇಲ್ಲಿಗೆ ಬಂದದ್ದು? ಬರೋಕ್ಕಿಲ್ಲಕತ್ತೇನೆ ಇಲ್ಲಿಗೆ.
ಇವೆಲ್ಲ ಯಾಕೆ ಬೇಕಾಗಿತ್ತು ನಿಮಗೆ? ಮಾಡೋಕ್ಕೆ ಕೇಮಿಲ್ವಾ ನಿಮಗೆ?
ಈಗ ಏನು ಮಾಡೋದು? ಆಗಿದಾಯ್ತು, ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗದು ರೀ? ಇನ್ನೇನು ಮಾಡಂಗಿರೋದು, ಸುಮ್ಮನಿರಿ.
ಒಟ್ಟಿಗೆ ನಮ್ಗೆ ಅಕ್ಕಪಕ್ಕದ ಮುಂದ್ಗಡೆ ತಲೆ ತಗ್ಸಂಗೆ ನೀವು ಮಾಡಂಗಂಟ ನಿಮ್ಗೆ ನೆಮ್ಮದಿ ಇಲ್ಲಕದ್ ಬಿಡು. ಅಮ್ಮನಿಗೆ ಈ ವಯಸ್ಸಲ್ಲಿ ಇವೆಲ್ಲ ಬೇಕು ಆಯ್ತು. ಎಲ್ಲರೂ ಸಂಸಾರ ಜವಾಬ್ದಾರಿ ವಹಿಸ್ಕೊಂಡು ವಹಿಸ್ಕೊಂಡು ಹೆಂಗಿರ್ಬೋದಾಗಿತ್ತು. ಅದಕ್ಕೆ ನಿಮ್ಮ ಅಪ್ಪ ಇನ್ನೊಂದು ಮದುವೆ ಆಗಿರೋದು. ಇವಳು ಆಟ ನೋಡೋಕ್ಕಾಗ್ದಾನೆ. ಇವ್ರು ಸರಿಯಾಗಿದ್ದಿದ್ರೆ ಅವ್ರು ಯಾಕೆ ಇನ್ನೊಂದು ಮದುವೆ ಆಯ್ತಿದ್ರು? ಇನ್ನೊಂದು ಮದುವೆ ಅವಶ್ಯಕತೆ ಇತ್ತಾ?
ಅಯ್ಯೋ, ಏನೋ ಹಣೆ ಬರ ಇತ್ತು, ಸುಮ್ಮನಿರಿ ಆಯಿತು. ಆ ವಿಷಯ ಇನ್ನು ಈಗ ಯಾಕೆ ನಮಗೆ?
ಯಾಕೆ ಅಂದರೆ ನಮ್ಗೆ ಎಷ್ಟು ಮನ್ಸು ನೋಯಾಕಿಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಹೆಂಡ್ತಿ ಜೈಲ್ಗೆ ಹೊರ್ಟ್ ಬಂದಳು, ಜೈಲ್ಗೆ ಹೊರ್ಟ್ ಬಂದಳೆ ಅಂತ ಎಲ್ಲ ನನಗೆ ಹೆಂಗೆ ಗುರ್ಸ್ತಾರೆ ಗೊತ್ತಾ ನಮ್ಮ ಫ್ರೆಂಡ್ಸ್ಗಳೆಲ್ಲವ.
ಈಗ ಏನು ಮಾಡೋಕ್ಕಾಗದ್ರಿ, ಸುಮ್ಮನಿರ್ರಿ ಆಯಿತು. ಇವಾಗ ನಾನು ಚೆನ್ನಾಗಿಲ್ವಾ? ಮೊದಲು ನಂಗೆ ಆಡ್ತಾ ಇದ್ದಾನೆ ನಾನು. ಫೋನು ಬೇಡ ನನಗೆ ಅಂದ್ಬಿಟ್ಟು ಫೋನು ನಿಮಗೆ ಕೊಟ್ಬಿಟ್ಟಿದ್ದೀನಿ. ನೀವೇ ಫೋನು ಇಸ್ಕೊಂಡ್ರಿ. ಈಗ ನಾನು ಇನ್ನೇನಾದ್ರು ಏನು ಮಾಡ್ತಿದ್ದಾನೆ? ಆಗ ರೀಲ್ಸು ಅದು ಇದು ಅಂತ ಮಾಡ್ತಿದ್ದೆ, ಈಗ ಏನಾದ್ರು ಮಾಡ್ತಾಯಿದ್ದಾನ? ಎಲ್ಲಾನು ಬಿಟ್ಬಿಟ್ಟು ಸುಮ್ಮನೆ ಇಲ್ವಾ?
ಮಾಡೋದೆಲ್ಲ ಮಾಡ್ಬಿಡ್ತೀಯೇ, ಮಾಡಿಬಿಟ್ಟು ಈಗ ಈಗ ಬದಲಾವಣೆ ಆದರೆ ಏನು ಪ್ರಯೋಜನ? ಜೀವನದಲ್ಲಿ ತಪ್ಪು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಸಾವಿರ ತಪ್ಪು ಮಾಡಿಬಿಟ್ಟು ಈಗ ಬದಲಾವಣೆ ಆಗ್ಬಿಟ್ರೆ ಏನು ಸರಿ ಆಗ್ಬಿಡ್ತದೆ?
ಈಗ ಏನು ಮಾಡೋಕ್ಕಾಗದ್ರಿ? ಈಗ ಏನು ಮಾಡೋಕ್ಕಾಗದು ಹೇಳಿ ನೀವೇ. ಆಯಿತು ಸುಮ್ಮನಿರಿ. ಇನ್ನೇನು ಮಾಡಿ ನಾನು ಇನ್ನೇನು ಮಾಡಂಗಿದ್ದದು ಆಗೋಯ್ತು. ಏನೋ ತಿಳುವಳಿಕೆ ಕಮ್ಮಿ, ನಾವು ತಪ್ಪು ಮಾಡಿಬಿಡ್ದೆ ತಪ್ಪು ಕೆಲಸಗಳು ಆಗೋಯ್ತು. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತೇ ಅಲ್ವಾ? ಆವತ್ತಿಂದ ಒಂದೇ ಸಮಯ ಹೇಳ್ತೇವ್ನಿ, ಒಂದ್ಗಳಿಗೆ ಚೆನ್ನಾಗಿರ್ತೀರಿ, ಒಂದ್ಗಳಿಗೆ ಹಿಂಗೆ ಆಡ್ತೀರಿ ನೀವು.
ನಮ್ಮ ಫ್ರೆಂಡ್ಸ್ಗಳೆಲ್ಲ ಜೊತೆಲಿ ತನ್ನ ಕೆಲ್ಸಕ್ಕೆ ಹೋಗೋದು, ಹೋಯ್ತಿರ್ಬೇಕಾದ್ರೆ ಪೊಲೀಸ್ನವ್ರು ಬರ್ಬೇಕಾದ್ರೆ ನಿಮ್ಮ ಮನೆ ತಕ್ಕೆ ಹೋಗ್ಬೇಕಾದ್ರೆ ನೋಡು ಅಂದ್ಬಿಟ್ಟು ಚಾಲೆಂಜ್ ಕೊಟ್ಟಿದ್ರು ಗೊತ್ತಾ? ಇಲ್ಲಿ ಬಂದು ನೋಡಿ ನಮ್ಮ ಮನೆ ತಕ್ಕೆ ಬಂದು ನಿಂತವ್ರೆ. ನನಗೆ ಎಷ್ಟು ಅವಮಾನ ಹಾಕಿಲ್ಲ, ನಾನು ಎಷ್ಟು ಜೈಲ್ಗೆ ಹೊರ್ಟ್ ಬಂದವಳೆ ಅಂದರೆ.
ಅಯ್ಯೋ, ಮತ್ತೆ ಇನ್ನು ಯಾಕೆ ನಾನು ಬಿಡ್ಸ್ಕೊ ಬಂದ್ರಿ ನೀವು? ಯಾಕೆ ಬಿಡ್ಸ್ಕೊ ಬಂದ್ರಿ?
ಹದಿನಾರು ಸತಿ ಯಾಕೆ ಫೋನ್ ಮಾಡ್ತಿದ್ದೆ ನೀನು? ಯಾಕೆ ಫೋನ್ ಮಾಡ್ತಿದ್ದೆ ಹದಿನಾರು ಸತಿ ನೀನು?
ಆಯಿತು ಸುಮ್ಮನಿರಿ. ಈಗ ನೀವೇನು ಜೈಲ್ಗೆ ಹೋಗಿತ್ತಿಲ್ವ ನನ್ನ ಕೆಡ್ಸ್ಬಿಟ್ಟು? ಆಗ ನಾನೇನು ಒಪ್ಕೊಂಡು ಮದುವೆ ಆಗ್ಬಿಟ್ಟು ಚೆನ್ನಾಗಿತ್ತಿತ್ತಿಲ್ಲ ನಿಮ್ಮ ಜೊತೆ. ಸುಮ್ಮನಿರಿ ಆಯಿತು. ಹಿಂದ್ಲು ಮುಂದ್ಲದೆಲ್ಲ ಯಾಕೀಗ?
ನಾನು ಹಿಂದ್ಲು ಮುಂದೆ ನೆನಕೆ ಬೇಡ್ದು ಅಂತಲೇ ಮಾಡೋದು. ಆದರೆ ಹಿಂಗೆ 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 ಸಿಚುವೇಶನ್ಗಳು ನಾನು ನೆನೆಸ್ಬಿಡ್ತವೆ. ಹುಷಾರು, ನಿಮ್ಮ ಅಮ್ಗೆ ಮುನ್ನ ಮನೆಗೆ ಒಳಗೆ ಸೇರ್ಸ್ಕಿಸ್ಕೊಂಡು ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ, ನಾನು ಮಾತ್ರ ಹೇಳ್ತೇನೆ ಕೇಳ್ಕೊಬಿಡು.
ಸರಿ ಆಯಿತು ಹೋಗಿ, ನಾನು ಯಾಕೆ ಸೇರಿಸ್ಕೊಳ್ಳೋನೆ? ಹೋಗಿ ನಿಮ್ಮದೇ ಕೆಲಸ ಮಾಡ್ಪರೋಗಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು. ಹೋಗ್ರಿ, ನಿಮ್ದು ಅಮ್ಮಯ್ಯ, ಹೋಗಿ ಕೆಲ್ಸಕ್ಕೆ ಹೋಗಿ ನೀವು, ಓಟ್ ಬರೋಗಿ ತೆಗೆ.
ಅಂತ ದರ್ದ್ರ ಬಡ್ಡೆ ಕಟ್ಕೊಂಡು ನಾನು ಮಾನ ಮರ್ಬೋದಿ ನಾನು ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಲೋದಾಗೆ ಪುಣ್ಯಾತ್ಕಿತಿ, ಏ ಪುಣ್ಯಾತ್ಕಿತಿ ಮಗಳು.
ಥೂ, ಏನು ಹಿಂಗೆ ನಮ್ಮ ಜೀವ ತೆಗ್ದವಪ್ಪ ಹಿಂಗೆ. ಅಯ್ಯಪ್ಪ ಭಗವಂತ ತಗೆ, ಯಾಕಾರು ಹುಟ್ಟಿದಾರೆ ಈ ಕರಮ್ಗಡೆ ಜನ್ಮ ಅನ್ಸ್ಬಿಟ್ಟದ ನನಗಂತೂ ಅತ್ತಗೆ. ಥೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.